ರಾಜ್ಯದಲ್ಲಿ 6ರಿಂದ 8ನೇ ತರಗತಿಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ನಿರೀಕ್ಷೆಗೂ ಮೀರಿ ಮಕ್ಕಳಿಂದ ಸಹಕಾರ ಸಿಗ್ತಾ ಇದೆ ಅಂತ ಶಿಕ್ಷಣ ಸಚಿವ bc nagesh ಹೇಳಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚಿನ ಮಕ್ಕಳು ಶಾಲೆಗೆ ಬರ್ತಾ ಇದ್ದಾರೆ. ಆನ್ಲೈನ್ ಶಿಕ್ಷಣ ಸಿಗದ್ದಕ್ಕೆ ಮಕ್ಕಳು ಶಾಲೆಗೆ ಬರ್ತಾ ಇದ್ದಾರೆ ಅಂತ ಶಿಕ್ಷಣ ಸಚಿವ bc nagesh ಹೇಳಿದ್ದಾರೆ. ಸೊ 6ರಿಂದ 8ನೇ ತರಗತಿ ಶಾಲೆ ನಿನ್ನೆಯಿಂದ ಆರಂಭ ಆಗಿದೆ. ಮಕ್ಕಳು ಕೂಡ ಉತ್ತಮವಾಗಿ ಸಹಕಾರ ಕೊಡ್ತಿದ್ದಾರೆ. ನಮ್ಮ ನಿರೀಕ್ಷೆಗೂ ಮೀರಿ ಮಕ್ಕಳು ಶಾಲೆಗೆ ಬರ್ತಾ ಇದ್ದಾರೆ ಅಂತ ಶಿಕ್ಷಣ ಸಚಿವ bc nagesh ಅವರು ಹೇಳಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚಿನ ಮಕ್ಕಳು ಶಾಲೆಗೆ ಬರ್ತಾ ಇದ್ದಾರೆ. ಆನ್ಲೈನ್ ಶಿಕ್ಷಣ ಸಿಗದಿದ್ದಕ್ಕೆ ಮಕ್ಕಳಿದೀಗ ಶಾಲೆಗೆ ಬರ್ತಾ ಇದ್ದಾರೆ ಅಂತ ಶಿಕ್ಷಣ ಸಚಿವ bc nagesh ಅವರು ಹೇಳಿದ್ದಾರೆ.
ಇಂಟರ್ನೆಟ್ಗಳು ಹಳ್ಳಿ ಕಡೆ ವರ್ಕ್ ಆಗದೆ ಇರೋ ಕಾರಣಕ್ಕೋಸ್ಕರ ಎಂಟ್ರಿ ಮಾಡೋದ್ರಲ್ಲಿ ತೊಂದರೆ ಆಗಿದೆ. ಅದಕ್ಕೆ ಪರ್ಸೆಂಟೇಜ್ ಇಲ್ಲ ಅಥವಾ ಒಂದಷ್ಟು ಫೋಟೋಗಳಾಗಿ ಬಿಟ್ಟಿದ್ದಾರೆ. ಖುಷಿ ಆಗತ್ತೆ. ಆ ಊರಿನ ಗ್ರಾಮಸ್ಥರೆಲ್ಲ ಬಂದು ತೋರಣ ಕಟ್ಟಿ, ಬಾಳೆಕಂದು ಕಟ್ಟಿ, ಮಕ್ಕಳಿಗೆ ಹಣ್ಣು ಕೊಟ್ಟು ಈ ತರ ಗ್ರಾಮಗಳಲ್ಲಿ ಜನ ಇದನ್ನು ಮಾಡಿದಾಗ ಖಂಡಿತ ನಮ್ಮ ದೇಶದಲ್ಲಿ ಶಿಕ್ಷಣಕ್ಕೆ ಕೊಟ್ಟಿರುವಂಥ ಆದ್ಯತೆಗಳು ತುಂಬ ಖುಷಿಯಾಗುತ್ತೆ. ಎಲ್ಲ ಥರದ SOPಯನ್ನು ನೋಡ್ಕೊಂಡು ಮಕ್ಕಳ ಶಿಕ್ಷಣದ ಕಂಟಿನ್ಯೂಟಿ. ನಮ್ಮ ಇಂಟರ್ನೆಟ್ಗಳು ಹಳ್ಳಿ ಕಡೆ ವರ್ಕ್ ಆಗದೆ ಇರೋ ಕಾರಣಕ್ಕೋಸ್ಕರ ಎಂಟ್ರಿ ಮಾಡೋದ್ರಲ್ಲಿ ತೊಂದರೆ ಆಗಿದೆ. ಅದಕ್ಕೆ ಪರ್ಸೆಂಟೇಜ್ ಇಲ್ಲ ಅಥವಾ ಒಂದಷ್ಟು ಫೋಟೋಗಳಾಗಿ ಬಿಟ್ಟಿದ್ದಾರೆ. ಖುಷಿ ಆಗತ್ತೆ. ಆ ಊರಿನ ಗ್ರಾಮಸ್ಥರೆಲ್ಲ ಬಂದು ತೋರಣ ಕಟ್ಟಿ, ಬಾಳೆಕಂದು ಕಟ್ಟಿ, ಮಕ್ಕಳಿಗೆ ಹಣ್ಣು ಕೊಟ್ಟು ಈ ತರ ಗ್ರಾಮಗಳಲ್ಲಿ ಜನ ಇದನ್ನು ಮಾಡಿದಾಗ ಖಂಡಿತ ನಮ್ಮ ದೇಶದಲ್ಲಿ ಶಿಕ್ಷಣಕ್ಕೆ ಕೊಟ್ಟಿರುವಂಥ ಆದ್ಯತೆಗಳು ತುಂಬ ಖುಷಿಯಾಗುತ್ತೆ. ಎಲ್ಲ ಥರದ SOPಯನ್ನು ನೋಡ್ಕೊಂಡು ಮಕ್ಕಳ.
ಕೊಪ್ಪಳದಲ್ಲಿ ನಿನ್ನೆಯಿಂದ 6ರಿಂದ 8ನೇ ತರಗತಿಯವರೆಗೆ ಭೌತಿಕ ತರಗತಿಗಳ ಆರಂಭ ಆಗಿದೆ. ನಿನ್ನೆ 50% ಮಕ್ಕಳು ಶಾಲೆಗೆ ಬಂದಿದ್ರು. ಜಿಲ್ಲೆಯಲ್ಲಿ ಒಟ್ಟು 87,763 ವಿದ್ಯಾರ್ಥಿಗಳು 3 ತರಗತಿಯಲ್ಲಿ ಹಾಜರಾತಿ ಇದ್ದು, ನಿನ್ನೆ 43,882 ವಿದ್ಯಾರ್ಥಿಗಳು ತರಗತಿಗೆ ಆಗಮಿಸಿದ್ರು. ಇಂದು ಒಂದಷ್ಟು ಹಾಜರಾತಿ ಹೆಚ್ಚಳವಾಗಿದ್ರು ಪೂರ್ಣ ಪ್ರಮಾಣದ ಹಾಜರಾತಿ ಇಲ್ಲ. ಒಂದೊಂದು ಶಾಲೆಯಲ್ಲಿ 10%ಕ್ಕಿಂತ ಕಡಿಮೆ ಹಾಜರಾತಿ ಇದೆ. ಮಕ್ಕಳ ಸಂಖ್ಯೆ ಕಡಿಮೆ ಇರೋದಕ್ಕೆ ಕಾರಣ ಮುಖ್ಯವಾಗಿ ಇನ್ನೂ ಹಾಸ್ಟೆಲ್ಗಳು ಆರಂಭವಾಗದೇ ಇರುವುದು. ಇನ್ನು ಈ ಕುರಿತಂತೆ ನಮ್ಮ ಕೊಪ್ಪಳ ಪ್ರತಿನಿಧಿ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಮಹಾಮಾರಿ ಕೊರೋನಾ ಹಿನ್ನೆಲೆಯಲ್ಲಿ ಬಂದಾಗಿದ್ದ ಶಾಲೆಗಳು ನಿನ್ನೆಯಿಂದ ಆರಂಭವಾಗಿವೆ. ನಿನ್ನೆ 6ರಿಂದ 8ನೇ ತರಗತಿವರೆಗೂ ಶಾಲೆಗಳು ಆರಂಭವಾಗಿದ್ದು, ಈಗಾಗಲೇ ಶಾಲೆ ಆರಂಭಕ್ಕೆ ನಿನ್ನೆ ಒಂದಿಷ್ಟು ಉತ್ಸಾಹ ಕಂಡಿದ್ದು, ಇವತ್ತು ಎರಡನೇ ದಿನವಾಗಿದೆ. ಬಹುತೇಕ ಏನು ಶಾಲೆಗಳಲ್ಲಿ ಇವತ್ತಿನ ಸಹ ಮಕ್ಕಳ ಸಂಖ್ಯೆ ಅಷ್ಟಾಗಿಲ್ಲ ಅನ್ನೋದು ಒಂದು ಕಾಣ್ತಾ ಇದ್ದೇವೆ. ಇದು ನಾವಿರೋದು ಏನು ಕೊಪ್ಪಳದ ಶಾಸಕರ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇದ್ದೇವೆ. ಇಲ್ಲಿ ಒಟ್ಟು 180ಕ್ಕೂ ಅಧಿಕ ಮಕ್ಕಳಿದ್ದು, ಅದು 6ರಿಂದ ಮತ್ತು 8ನೇ ತರಗತಿವರೆಗೂ ಸುಮಾರು 100 ಮಕ್ಕಳಿದ್ದಾರೆ. 100 ಮಕ್ಕಳಲ್ಲಿ ಬಹುತೇಕ ಇವತ್ತು ಬಂದಿರುವಂತಹ ಮಕ್ಕಳು ಕೇವಲ 11ರಿಂದ 12 ಜನ ಅಂತ ಅನ್ನುವಂಥ ಮಾತು ಇದೆ. ಸರ್ಕಾರಿ ಸೌಲಭ್ಯಗಳು ಇಲ್ಲದೆ ಕಾರಣಕ್ಕಾಗಿ ಇವತ್ತು ಮಕ್ಕಳು ಬಂದಿಲ್ಲ ಅನ್ನೋದು ಒಂದು ಕಾರಣಕ್ಕಾಗಿ, ಮತ್ತು ಇಲ್ಲಿ ಕ್ರೀಡಾ ಶಾಲೆಯಿಂದ ಮಕ್ಕಳು ಬರ್ತಿದ್ರು, ಅವರು ಇಲ್ಲ ಅಂತ ಇದೆ. ಇಲ್ಲಿರುವಂಥವ್ರು ಒಟ್ಟು ಏನು ಸುಮಾರು ಒಂದು ಇದು 6ನೇ 7ನೇ ತರಗತಿ. ಈ ತರಗತಿಯಲ್ಲಿ ಸುಮಾರು 8, ಈಗ ಇರುವುದು 8 ಜನ ಮಾತ್ರ ವಿದ್ಯಾರ್ಥಿಗಳು ಬಂದಾರೆ. ಒಟ್ಟು 100 ಜನ ಬರಬೇಕಾದ ವಿದ್ಯಾರ್ಥಿಗಳಲ್ಲಿ ಏನು 3 ತರಗತಿಯಲ್ಲಿ ಈ ಕೇವಲ 11-12 ಜನ ಬರ್ತಾರೆ. ಇಲ್ಲಿ ಮುಖ್ಯವಾಗಿ ಯಾಕೆ ಇವತ್ತು ಇನ್ನೂ ಮಕ್ಕಳು ಬಂದಿಲ್ಲ ಅನ್ನುವಂಥ ಇಲ್ಲಿ ಶಿಕ್ಷಕರು ಹೇಳ್ತಾರೆ. ಸರ್, ಇವತ್ತು ಎಷ್ಟು ನಿನ್ನಿಂದ ಶಾಲೆ ಆರಂಭ ಆಗಿದೆ, ಎಷ್ಟು ಮಕ್ಕಳು ಇದ್ದಾರೆ ಇಲ್ಲಿ ನಿಮ್ಮಲ್ಲಿ, ಎಷ್ಟು ಜನ ಬರ್ಬೇಕಾಗಿದೆ?
ಸರ್, ದಾಖಲಾತಿ ಒಟ್ಟು 158 ಇದೆ ಸರ್. ಈಗ ನಿನ್ನೆ ಶಾಲೆ ಪ್ರಾರಂಭ ಆಗಿದ್ದಕ್ಕೆ ನಿನ್ನೆ 11 ಮಕ್ಕಳು ಇದ್ವು. ಆಮೇಲೆ ಇವತ್ತು ಏನಪ್ಪ ಅಂದ್ರೆ 14 ಹುಡುಗರು ಬಂದಿದ್ದಾವೆ. ಇದಕ್ಕೆ ಟೋಟಲಿ ಕಾರಣ ಏನಪ್ಪ, ಇನ್ಮೇಲೆ ಇಂಪ್ರೂವ್ಮೆಂಟ್ ಆಕ್ಕವು. ನಾವು ವಿಶೇಷವಾಗಿ ಕೊಪ್ಪಳದಲ್ಲಿ ನಮ್ಮದು ಶಾಲೆ ಹಾಸ್ಟೆಲ್ ಮಕ್ಕಳಿಂದ ನಡೀತಕ್ಕಂಥ ಶಾಲೆ, ಲೋಕಲ್ ಮಕ್ಕಳು ಭಾಳ ಕಡಿಮೆ ಇರೋದ್ರಿಂದ ಹಾಸ್ಟೆಲ್ ಇನ್ನೂ ಚಲುವಾಗಿಲ್ಲ.
ಈಗ ಇಲ್ಲಿ ಒಂದು ಮಕ್ಕಳನ್ನು ಮಾತಾಡಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ನಿಮ್ಗೆ ಆಫ್ಲೈನ್ ಏನ್ ಯಾಕಮ್ಮ
ಆದ್ರೆ ಸಾಕು. ಇಲ್ಲಿ ಎದುರಿಗೆ ಹೇಳಿದ್ದೆ ಅಷ್ಟೊಂದು ಸ್ವಲ್ಪ ಸ್ವಲ್ಪ ಮಾತ್ರ ತಿಳಿತೈತೆ ಸರ್. ನಾ ಅಲ್ಲಿ ಹೇಳಿದರೆ ಅಷ್ಟೊಂದು ನಮಗೆ ಕ್ವಶನ್ಸ್ ಕೇಳಕ್ಕೆ ಆಗಲ್ಲ ಸರ್ ಅಲ್ಲಿ.
ಏನಂತೇಳಿ ಮಕ್ಕಳು ಹೇಳ್ತಾ ಇರೋದು ಏನಂತಾರೆ, ಆಫ್ಲೈನ್ಗಿಂತ ಆನ್ಲೈನ್ಗಿಂತ ಆಫ್ಲೈನ್ ಶಾಲೆಗಳೇ ಬೇಕು, ಭೌತಿಕ ಶಾಲೆಗಳೇ ಆರಂಭವಾಗಬೇಕು ಅನ್ನೋದೇ ವಿದ್ಯಾರ್ಥಿಗಳ ಒತ್ತಾಯವಾಗಿದೆ. ಶರಣಪ್ಪ ಬಾಚಲಪ್ಪ.